ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ಬಹುಮುಖ್ಯವಾದ ವಿಷಯದೊಂದಿಗೆ ಬಂದಿದ್ದೇನೆ. ಅಂದರೆ ನಮಗೆ ಈ ನವರಾತ್ರಿ ಹಬ್ಬದಲ್ಲಿ ನಾವು ಪ್ರಮುಖವಾಗಿ ಆಚರಣೆ ಮಾಡಬೇಕಾಗಿರುವಂಥದ್ದು ಕಳಸ ಘಟ ಸ್ಥಾಪನೆ. ಅದನ್ನು ನಾವು ಸರಿಯಾದ ಸಮಯದಲ್ಲಿ ಮಾಡಿದಾಗ ನಮ್ಮ ಒಂದು ಕೋರಿಕೆ ಕೂಡ ಸಂಪೂರ್ಣವಾಗಿ ಫಲ ಸಿಗುವಂಥದ್ದು. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಆಶ್ವೀಜ ಮಾಸ ಶುಕ್ಲ ಪಕ್ಷ ಪ್ರತಿಪದ ತಿಥಿಯಿಂದ ನಮಗೆ ಈ ಒಂದು ಶಾರದೀಯ ನವರಾತ್ರಿ ಪ್ರಾರಂಭವಾಗುತ್ತದೆ. ಅಂದರೆ ಒಂಬತ್ತು ದಿವಸಗಳ ಕಾಲ ನಾವು ಒಂದು ದುರ್ಗಾದೇವಿಯನ್ನು ಒಂಬತ್ತು ಅವತಾರಗಳಲ್ಲಿ ಪೂಜೆ ಮಾಡ್ತೇವೆ. ಹಾಗೆಯೇ ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಪ್ರತಿ ವರ್ಷವೂ ಕೂಡ ನಾಲ್ಕು ಬಾರಿ ನಮಗೆ ನವರಾತ್ರಿ ಬರುತ್ತದೆ. ಅಂದರೆ ಪುಷ್ಯ ಮಾಸದಲ್ಲಿ, ಚೈತ್ರ ಮಾಸದಲ್ಲಿ, ಆಷಾಢ ಮಾಸದಲ್ಲಿ ಮತ್ತು ಆಶ್ವೀಜ ಮಾಸದಲ್ಲಿ. ಈ ಆಶ್ವೀಜ ಮಾಸದಲ್ಲಿ ಬರುವಂಥ ನವರಾತ್ರಿಗೆ ನಮಗೆ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ಇದಕ್ಕೆ ನಾವು ಶಾರದೀಯ ನವರಾತ್ರಿ ಅಂತ ಹೇಳಿ ಕರಿತೇವೆ. ಇದು ಅಕ್ಟೋಬರ್ ಮೂರರಿಂದ ಪ್ರಾರಂಭವಾಗಿರುವಂಥದ್ದು ಅಕ್ಟೋಬರ್ ಹನ್ನೊಂದರವರೆಗೂ ಇರುತ್ತದೆ. ಅಂದರೆ ಒಂಬತ್ತು ದಿವಸಗಳು. ಹಾಗೆಯೇ ಅಕ್ಟೋಬರ್ ಹನ್ನೆರಡನೇ ತಾರೀಕು ನಾವು ವಿಜಯದಶಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಇವತ್ತು ನಿಮಗೆ ಅದರ ಒಂದು ಶುಭ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬೆಳಗ್ಗೆ ಪೂಜೆ ಮಾಡುವಂಥವ್ರು ಇರ್ತೀರಿ, ಸಂಜೆ ಮಾಡುವಂಥವ್ರು ಇರ್ತೀರಿ. ಹಾಗಾಗಿ ನಾನು ಎಲ್ಲದ್ರ ಬಗ್ಗೆನೂ ಕೂಡ ನಾನಿವತ್ತು ಒಂದು ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ಬನ್ನಿ ಮರದ ಪೂಜೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಾರೆ. ಆ ಒಂದು ಪೂಜೆಯ ಬಗ್ಗೆನೂ ಕೂಡ ನಾನು ಈಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಗುರುವಾರ ನಮಗೆ ಒಂದು ನವರಾತ್ರಿಯು ಪ್ರಾರಂಭವಾಗುತ್ತದೆ. ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ನಾವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದು ನಮಗೆ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಒಂದು ನಾವು ಮೊದಲು ಸೂರ್ಯೋದಯದ ಸಮಯವನ್ನು ತಿಳಿದುಕೊಳ್ಳಬೇಕು. ಸೂರ್ಯೋದಯದ ಸಮಯ ಆರು ಗಂಟೆ ಹದಿನೈದು ನಿಮಿಷಕ್ಕಿದೆ. ಹಾಗೆ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ನಮಗೆ ಬ್ರಾಹ್ಮಿ ಮುಹೂರ್ತವಿರ್ತದೆ. ನೋಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸ ಸ್ಥಾಪನೆ ಮಾಡುವುದು ತುಂಬ ಅಂದರೆ ತುಂಬಾ ಒಂದು ಒಳ್ಳೆಯ ಮುಹೂರ್ತ ಅಂತಲೇ ಹೇಳ್ಬೋದು. ಈ ಒಂದು ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡೋದ್ರಿಂದ ನಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡಿದ್ರು ಕೂಡ ತುಂಬಾನೇ ಒಳ್ಳೆಯದು. ಈ ಒಂದು ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ನಾವು ಮೊದಲು ಸೂರ್ಯೋದಯದ ಸಮಯವನ್ನು ತಿಳ್ಕೋಬೇಕು. ಸೂರ್ಯೋದಯ ಅಂತ ಬಂದಾಗ ಸೂರ್ಯೋದಯದ ಸಮಯ ಆರು ಗಂಟೆ ಹದಿನೈದು ನಿಮಿಷಕ್ಕಿರುತ್ತದೆ. ಬ್ರಾಹ್ಮಿ ಮುಹೂರ್ತ ನಾವು ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಬ್ರಾಹ್ಮಿ ಮುಹೂರ್ತವಿರ್ತದೆ. ಈ ಒಂದು ಸಮಯದಲ್ಲಿ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಳ್ಳುವುದಾಗಿರ್ಬೋದು, ಅಂದರೆ ಕಳಸ ಘಟ ಸ್ಥಾಪನೆಗೆ ಇದು ಸರಿಯಾದ ಸಮಯ. ಅದು ಅಲ್ಲದೇನೆ ಬನ್ನಿ ಮರದ ಪೂಜೆಗೂ ಕೂಡ ತುಂಬಾನೇ ಒಳ್ಳೆಯ ಸಮಯವಿದು. ಮೊದಲನೇ ದಿವಸ ಪ್ರಾರಂಭ ಮಾಡುವಂಥದ್ದು. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಬನ್ನಿ ಮರದ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಕಳಸ ಘಟ ಸ್ಥಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಬ್ರಾಹ್ಮಿ ಮುಹೂರ್ತವನ್ನು ಬಿಟ್ಟರೆ ನಂತರದ ಒಂದು ಕಳಸ ಘಟ ಸ್ಥಾಪನೆಯ ಸರಿಯಾದ ಮುಹೂರ್ತ ಅಂತ ಬಂದಾಗ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ನಲವತ್ತ ಎರಡು ನಿಮಿಷದವರೆಗೂ ನಮಗೆ ತುಂಬ ಅಂದರೆ ತುಂಬಾ ಒಳ್ಳೆಯ ಸಮಯವಿದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಘಟ ಸ್ಥಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕಂದರೆ ಬನ್ನಿ ಮರದ ಪೂಜೆನೂ ಮಾಡ್ಕೋಬೇಕಾಗುತ್ತದೆ. ಕೆಲವೊಬ್ಬರಿಗೆ ಕೆಲವೊಂದು ಊರಿನಲ್ಲಿ ಒಂದು ಬನ್ನಿ ಮರ ಇರೋದಿಲ್ಲ, ಅಂಥವ್ರಿಗೆ ಕಳಸ ಘಟ ಸ್ಥಾಪನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಅದು ಒಂದು ಪಕ್ಷ ತಪ್ಪಿದ್ದಲ್ಲಿ ಈಗ ನಾನು ತಿಳಿಸಿರುವಂಥ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಘಟ ಸ್ಥಾಪನೆ ಮಾಡ್ಕೋಬಹುದು. ಬನ್ನಿ ಮರದ ಪೂಜೆ ಯಾವಾಗಲೂ ಕೂಡ ಸೂರ್ಯೋದಯಕ್ಕಿಂತ ಮುಂಚೆನೇ ಮಾಡಿಕೊಳ್ಳುವುದು ತುಂಬ ಒಳ್ಳೆಯದು. ಹಾಗಾಗಿ ಬ್ರಾಹ್ಮಿ ಮುಹೂರ್ತವೇ ಸರಿಯಾದ ಸಮಯವಾಗಿರುತ್ತದೆ. ನೋಡಿ, ಬ್ರಾಹ್ಮಿ ಮುಹೂರ್ತ ನಂತರ ಕಳಸ ಘಟಸ್ಥಾಪನೆಯ ಒಂದು ಸರಿಯಾದ ಸಮಯ ತಿಳಿಸಿದ್ದೇನೆ. ಒಂದು ಪಕ್ಷದಲ್ಲಿ ನಿಮಗೆ ಬೆಳಗ್ಗೆ ಏಳು ಗಂಟೆ ನಲವತ್ತ ಎರಡು ನಿಮಿಷದ ಒಳಗೇನೆ ಒಂದು ಕಳಸ ಘಟಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗದೆ ಹೋದಾಗ ಮತ್ತೊಂದು ಸಮಯ ಅಂತ ಬಂದಾಗ ಅಮೃತ ಕಾಲವಾಗಿರುತ್ತದೆ. ಆ ಅಮೃತ ಕಾಲ ಅಂತ ಬಂದಾಗ ಒಂಬತ್ತು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಒಂದು ಕಳಸ ಘಟಸ್ಥಾಪನೆ ಮಾಡ್ಕೋಬಹುದು. ಅಮೃತ ಕಾಲ ಬಿಟ್ಟರೆ ನಂತರದ ಸಮಯ ಅಭಿಜಿನ್ ಮುಹೂರ್ತವಿರುತ್ತದೆ. ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಹನ್ನೊಂದು ಗಂಟೆ ನಲವತ್ತ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ ಆರು ನಿಮಿಷದವರೆಗೂ ಇರುತ್ತದೆ. ಅಂದರೆ ನಲವತ್ತೆಂಟು ನಿಮಿಷ ಸಿಗುತ್ತೆ. ಆ ಒಂದು ಸಮಯದಲ್ಲಿ ನೀವು ಕಳಸ ಘಟ ಸ್ಥಾಪನೆ ಮಾಡ್ಕೋಬಹುದು. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ಹೇಳುವುದೇನಂತಂದರೆ, ಮೊದಲನೇ ದಿವಸದಲ್ಲಿ ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತ ತಪ್ಪಿದ್ದಲ್ಲಿ ನಂತರದಲ್ಲಿ ಬಂದಿರುವಂಥ ಒಂದು ಕಳಸ ಘಟ ಸ್ಥಾಪನೆ ಏಳು ಗಂಟೆ ನಲವತ್ತೆರಡು ನಿಮಿಷದೊಳಗೆ ನೀವು ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ನಿಮಗೆ ಬೆಳಗ್ಗೆ ಸಮಯ ನಾಲ್ಕು ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಬ್ರಾಹ್ಮಿ ಮುಹೂರ್ತ, ನಂತರದಲ್ಲಿ ಇನ್ನೊಂದು ಕಳಸ ಘಟ ಸ್ಥಾಪನೆ, ಅದ್ರ ನಂತರದಲ್ಲಿ ಅಮೃತ ಕಾಲ ಮತ್ತು ಅಭಿಜಿನ್ ಮುಹೂರ್ತ, ಇವಿಷ್ಟನ್ನು ತಿಳಿಸ್ಕೊಟ್ಟಿದ್ದೇನೆ. ಈಗ ಕೆಲವೊಬ್ಬರು ಸಂಜೆಯ ಸಮಯದಲ್ಲಿ ಕೂಡ ಕಳಸ ಘಟ ಸ್ಥಾಪನೆ ಮಾಡ್ತಾರೆ. ಬೆಳಗ್ಗೆ ಅಕಸ್ಮಾತಾಗಿ ಏನೋ ಒಂದು ಕಾರಣದಿಂದ ಬೆಳಗ್ಗೆ ಮಾಡೋದಕ್ಕೆ ಆಗದೆ ಹೋದಾಗ ಸಂಜೆಯ ಸಮಯ ಅಂತ ಬಂದಾಗ ಸಂಜೆ ನಮಗೆ ಸೂರ್ಯಾಸ್ತ ಸಮಯ ಎಶ್ ಆರು ಗಂಟೆ ಒಂದು ಹದಿನಾಲ್ಕು ನಿಮಿಷವಿರುತ್ತದೆ. ಸೂರ್ಯಾಸ್ತ ಸಮಯ ಆರು ಗಂಟೆ ಹದಿನಾಲ್ಕು ನಿಮಿಷವಿರುತ್ತದೆ. ಆ ಒಂದು ಸಮಯವನ್ನು ಬಿಟ್ಟು ಸೂರ್ಯಾಸ್ತ ಆದ ನಂತರದಲ್ಲಿ ಸಂಜೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ನಲವತ್ತ ಐದು ನಿಮಿಷದವರೆಗೂ ನಮಗೆ ಸಮಯವಿರುತ್ತದೆ. ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ನಲವತ್ತೈದು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಸಂಜೆಯ ಸಮಯದಲ್ಲಿ ಕಳಸ ಘಟ ಸ್ಥಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆ ನಿಮಗೆ ನಾಲ್ಕು ಒಂದು ಶುಭ ಸಮಯ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಸಂಜೆಯ ಸಮಯ ಅಂತ ಬಂದಾಗ ಸಂಜೆಯ ಸಮಯ ತಿಳಿಸ್ಕೊಟ್ಟಿದ್ದೇನೆ. ಸಂಜೆಯ ಸಮಯದಲ್ಲೂ ಕೂಡ ನೀವು ಕಳಸ ಘಟ ಸ್ಥಾಪನೆ ಮಾಡಿಕೊಂಡು ನಂತರದಲ್ಲಿ ಮೊದಲು ನಾವು ಹೊಸ್ತಿಲ ಪೂಜೆ ಮಾಡಿಕೊಂಡು ಹಾಗೇನೆ ಕಳಸ ಘಟ ಸ್ಥಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೇನೆ ಇನ್ನು ಪೂಜಾ ಸಮಯವನ್ನು, ಪೂಜೆಯ ವಿಧಾನವನ್ನು, ಹಾಗೆ ಅದ್ರ ಜೊತೆಯಲ್ಲಿ ಇನ್ನೂ ನಾನು ನಿಮಗೆ ತುಂಬ ಅಂದರೆ ತುಂಬಾ ವಿಚಾರವನ್ನು ತಿಳಿಸ್ಕೊಡುವಂಥದ್ದಿದೆ. ಆದಷ್ಟು ನವರಾತ್ರಿ ಪ್ರಾರಂಭದ ಒಳಗೆ ನಿಮಗೆ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ತುಂಬ ಜನಕ್ಕೆ ಇದು ತುಂಬ ಬಹುಮುಖ್ಯವಾಗಿರುತ್ತೆ. ಮೊದಲನೇ ದಿವಸದಲ್ಲಿ ನಾವು ಕಳಸ ಘಟ ಸ್ಥಾಪನೆ ಸರಿಯಾದ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.